Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ವೇಸ್ಟು ಅಂತ ಬಾಟಲ್ಗಳನ್ನ ಬಿಸಾಕ್ತೀವಿ ಅಲ್ವಾ, ಇನ್ಮೇಲೆ ಬಿಸಾಕಕ್ಕೆ ಹೋಗ್ಬೇಡಿ, ಅದರಿಂದನೂ ಕೂಡ ತುಂಬ ಉಪಯೋಗ ಇದೆ. ಈ ಬಾಟಲ್ಗಳನ್ನ ಈ ರೀತಿ ಕಟ್ ಮಾಡಿಕೊಂಡು ಮುಂಭಾಗನ ಆ ಕ್ಯಾಪ್ ಸೈಜ್ಗೆ ನೀಟಾಗಿ ಕಟ್ ಮಾಡಿಕೊಂಡು ಅದರೊಳಗಡೆ ಎರಡು ಮುಚ್ಚಳನ್ನು ಹಾಕಿ ಅದರೊಳಗಡೆ ಕೆಲವೊಂದು ರಿಂಗ್ಸ್ಗಳನ್ನಾಗಲಿ ನಮಗೆ ಇಂಪಾರ್ಟೆಂಟ್ ಇರುವಂಥ ಸಣ್ಣ ಸಣ್ಣ ವಸ್ತುಗಳನ್ನ ಈ ರೀತಿ ಕ್ಯಾಪ್ ಒಳಗಡೆ ಹಾಕ್ಕೊಂಡು ಲಾಕ್ ಮಾಡಿ ನಮ್ಮ ಪರ್ಸ್ ಒಳಗಡೆ ಇಟ್ಕೋಬೋದು. ಎಲ್ಲಾದರೂ ಟ್ರಾವೆಲ್ ಹೋಗ್ಬೇಕಾದ್ರೂ ಕೂಡ ಅಷ್ಟೇ, ಚಿನ್ನ ಆಗಲಿ, ಓಲೆ ಆಗಲಿ, ರಿಂಗ್ ಆಗಲಿ ಎಲ್ಲನೂ ಕೂಡ ಇದರೊಳಗಡೆ ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಮೇಲ್ಗಡೆ ನಾನು ಇಲ್ಲಿ ಗ್ಯಾಸಲ್ಲಿ ಚಾಕುನ ಬಿಸಿ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಈ ಬಾ ಇದು ಕ್ಯಾಪ್ಗಳೆಲ್ಲನೂ ವೈರು ಸಾಮಾನ್ಯವಾಗಿ ಈ ರೀತಿ ಚೇರ್ ಮೇಲೆ ಬೀಳ್ತಾ ಇರುತ್ತೆ, ಕೂತ್ಕೊಂಡಾಗೆಲ್ಲ ಇಟ್ಕೊಳ್ಳುತ್ತೆ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಈ ರೀತಿಯ ವೈರ್ಗೆ ಗೋಡೆಗೆ ಅದನ್ನು ಅಟ್ಯಾಚ್ ಮಾಡಿ ವೈರ್ನ ಅದ್ರ ಮೇಲೆ ಬಿಟ್ಟರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಅದೇ ರೀತಿ ಅಡುಗೆ ಮನೆಯಲ್ಲೂ ಅಷ್ಟೇ, ಅದನ್ನು ಅದೇ ರೀತಿ ಇನ್ನೊಂದು ಮಾಡಿಕೊಂಡು ನಾವು ಈ ರೀತಿ ಲೈಟರ್ನ ಇದ್ರ ಮೇಲ್ಗಡೆ ಇಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ತುಂಬ ಉಪಯೋಗ ಆಗುತ್ತೆ. ಈ ಟಿ ವಿ ಸ್ಟ್ಯಾಂಡ್ ಇದೆ ನಮ್ಮ ಮನೆ, ಅದು ಗೋಡೆಗೆ ಗ್ಲಾಸು ಹೊಡ್ಕೋತಾನೆ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಕ್ಯಾಪ್ನ ನಾವು ಗೋಡೆಗೆ ಸೈಡ್ಗೆ ಅಂಟಿಸಿದ್ರೆ ಆ ಕ್ಯಾ ಈ ಗ್ಲಾಸ್ ಹೋಗಿ ಅದರೊಳಗಡೆನೆ ಮೆಲ್ಲೆ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಮಕ್ಕಳು ಸಾಮಾನ್ಯವಾಗಿ ತೆಗೆಯೋದು ಹಾಕೋದು ಮಾಡ್ತಾ ಇರ್ತಾರೆ, ತುಂಬ ಪ್ರೆಷರಾಗಿ ಹಾಕಿದಾಗ ಹೊಡೆದೋಗೋ ಚಾನ್ಸಸ್ ಇರುತ್ತೆ. ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನಾವೆಲ್ಲಾದರೂ ಹೊರಗಡೆ ಟ್ರಿಪ್ಗೆ ಹೋದಾಗ ರೂಮ್ ಮಾಡ್ಕೊಂಡಿದ್ದಾಗ ಸಿಂಕ್ ಕೆಳಗಡೆ ಈ ರೀತಿ ಸೋಪನ್ನ ಇಟ್ಟಾಗ ಬೇರೆಯವರು ಅಲ್ಲಿ ಬಂದಿರ್ತಾರೆ, ಅಂಥ ಟೈಮಲ್ಲಿ ಅವರಲ್ಲಿರುವಂಥ ಕೂದಲುಗಳೆಲ್ಲ ನಮ್ಮ ಸೋಪ್ಗೆ ಅಂಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಸಾಮಾನ್ಯವಾಗಿ ನಾವು ನೀರನ್ನು ಕುಡಿಯೋಕ್ಕೆ ಬಾಟಲ್ಗಳನ್ನ ತೊಗೊಂಡು ಹೋಗೇ ಇರ್ತೀವಿ, ಅದ್ರ ಕ್ಯಾಪ್ನ ಅಲ್ಲಿ ಹಾಕಿ ಇಡೋದ್ರಿಂದ ಸೋಪು ಕೆಳಗಡೆ ನಮ್ಗೆ ಯಾವುದೇ ರೀತಿ ಏನು ಬ್ಯಾಕ್ಟೀರಿಯಾಗಳು ಅಂಟ್ಕೊಳ್ಳಲ್ಲ. ನೆಕ್ಸ್ಟು ನಾವು ಅಡುಗೆ ಮಾಡೋಂಥ ಗ್ಯಾಸ್ ಕೆಳಗಡೆನೂ ಕೂಡ ಇದನ್ನು ಕ್ಯಾಪ್ಗಳನ್ನ ಉಪಯೋಗಿಸ್ಕೋಬೋದು. ಅದೇ ರೀತಿ ಮೊಟ್ಟೆನ ನಾವು ಶೇಖರಣೆ ಮಾಡೋಕ್ಕೆ ಈ ಕ್ಯಾಪ್ಗಳಿಗೆ ಒಂದು ಬಾಕ್ಸ್ ಒಳಗಡೆ ಈ ಕ್ಯಾಪ್ನ ಈ ರೀತಿ ನಾಲ್ಕು ಅಥವಾ ಐದನ್ನು ಹಾಕಿಟ್ಟು ಅದ್ರ ಮೇಲೆ ಮೊಟ್ಟೆನೂ ಕೂಡ ನಾವು ಮೊಟ್ಟೆ ಬಾಕ್ಸ್ನ ಸ್ಟೋರ್ ಮಾಡೋವಂಥ ಬಾಕ್ಸ್ನಾಗೂ ಕೂಡ ನಾವು ಉಪಯೋಗಿಸ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಕನ್ನಡಕನ ಕಣ್ಣಿಗೆ ಹಾಕೊಂಡಾಗ ಕೆಳಗಡೆ ಬಗ್ದಾಗ ಕನ್ನಡಕ ಬಿದ್ದೋಗೋ ಚಾನ್ಸಸ್ ಇರುತ್ತೆ, ಅಥವಾ ಏನಾದರೂ ತೊಗೋಬೇಕಾದ್ರೆ ಕೆಳಗಡೆ ಬಗ್ದಾಗ ಆ ಬಿದ್ದೋಗೋ ಅಂತ ಅಲ್ಲಾಡೋ ಅಂಥ ಚಾನ್ಸ್ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ರಬ್ಬರ್ಗಳನ್ನ ಎರಡು ಸೈಡ್ಗೂ ಈ ರೀತಿ ಹಾಕಿ ನಾವು ಕಿವಿಗೆ ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ಬೀಳೋದಿಲ್ಲ, ಅದು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಈ ಟಿಪ್ಸ್ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಟ್ಯಾಬ್ಲೆಟ್ಗಳು ನಾವು ತಂದಾಗ ಇಲ್ಲಿ ಎಕ್ಸ್ಪೈರ್ ಡೇಟ್ ಕೊಟ್ಟಿರ್ತಾರೆ. ಫಸ್ಟೇ ನಾವು ಆ ಅಲ್ಲಿರುವಂತಹ ಟ್ಯಾಬ್ಲೆಟ್ಗಳನ್ನ ತೊಗೊಳಕ್ಕೆ ಹೋಗಬಾರ್ದು, ಯಾಕಂದರೆ ಡೇಟು ಕೆಲವೊಂದು ಸಲ ಮಿಸ್ ಆಗಿ ಮರ್ತೋಗ್ಬಿಡುತ್ತೆ ನಮಗೆ. ಫಸ್ಟೇ ನಾವು ಬೇರೆ ಕಡೆಯಿಂದ ಟ್ಯಾಬ್ಲೆಟ್ಗಳನ್ನ ತೊಗೋಬೇಕು, ಆ ಆ ಜಾಗದಲ್ಲಿ ಇರುವಂಥ ಟ್ಯಾಬ್ಲೆಟ್ಗಳನ್ನ ಲಾಸ್ಟಲ್ಲಿ ತೊಗೋಬೇಕು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮನೆ ಸಾಂಬಾರು ಏನಾದ್ರು ಉಳ್ಕೊಂಡಿದ್ರೆ ಈ ರೀತಿ ಬಿಸಿ ನೀರಲ್ಲಿ ಕುದಿಸ್ಕೊಂಡು ಆ ಸಾಂಬಾರನ್ನ ಬಿಸಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಅಡುಗೆ ಮಾಡೋಕ್ಕೆ ಸಾಮಾನ್ಯವಾಗಿ ಆಲೂಗಡ್ಡೆನ ಕಟ್ ಮಾಡ್ತಾ ಇರ್ತೀವಲ್ವ, ಅದರಲ್ಲಿ ವೇಸ್ಟೇಜ್ ಏನಾರ ಇರುತ್ತಲ್ಲ ಅದನ್ನು ಎಸೆಯೋಕ್ಕೆ ಹೋಗಬೇಡಿ. ಮಿರರ್ನ ಕ್ಲೀನ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಆಲೂಗಡ್ಡೆಯಿಂದ ಕ್ಲೀನ್ ಮಾಡಿ ಒಂದು ಮಡಿ ಬಟ್ಟೆಯಿಂದ ಅದನ್ನು ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಪಳಪಳ ಅಂತ ಮಿರರು ಹೊಳಿತಾ ಇರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಒಂದು ಲೈಕ್ ಕೊಡಿ. Thank you so much.